D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಒಟ್ಟು ಕಡೆ ಮತ್ತೆ ಬರ್ಬೇಕಲ್ಲ ಈ ಕಡೆ ಕೊರ ಕರಿತೀರಲ್ಲ, ಈ ಕಡೆ ಬಾ ಈ ಕಡೆ.
ಹಿಂಗೆ ಹಿಂಗೆ ಅವರೆಲ್ಲ ಮಾತಾಡ್ತಾರೆ.
ಇಲ್ಲಿ ಆತು ತೋರ್ಸಕ್ಕ.
ಹಬ್ಬ ಶಾಂತ ರೀತಿಯಿಂದ ಆಚರಿಸ್ಕೊಂಡು ಹೋಗ್ರಿ. ಯಾವುದು ಗಲಾಟೆ ಇದಾಗಂಗ ಹಿಂದೂ ಮುಸ್ಲಿಮ್ಸ್ ಭಾವೈಕ್ಯತೆಯಿಂದ ಈ ನಡ್ಕೊಂಡ್ ಬಂದದ ಹಬ್ಬ ಇದು. ಎಲ್ಲರೂ ಒಟ್ಟಿಗೆ ಶಾಂತ ರೀತಿಯಿಂದ ಆಚ ಆಚರಿಸ್ಕೊಂಡು ಹೋದ್ರೆ ಯಾವುದೇ ಸಮಸ್ಯೆ ಬರೋದಿಲ್ಲ. ಏನೋ ಸಣ್ಣ ಪುಟ್ಟ ಹಾಕಿರ್ತಾವ ಆ ಕೆಲಸನಾಗ, ಯಾವುದೋ ಒಂದು ಘಟನೆ ಹಾಕಿರ್ತಾವ, ಎಲ್ಲ ಎಡವತ್ನ ಒಬ್ರನ್ನೊಬ್ರು ತಗೋದು ಸಣ್ಣ ಪುಟ್ಟ ಹಾಕೋ ಎಲ್ಲ ಒಂದೇ ಊರವ್ರು ಇರ್ತೀರಿ. ಅಷ್ಟು ಕಟ್ಟೆ ಬಗೆಹರಿಸಿ ಕಳಿಸಿದ್ರೆ ಅಲ್ಲಿಗೆ ಮುಗಿದು ಹೋಗ್ತದೆ.
ಸರ್, ಈ ಕಡೆ ಈ ಕಡೆ ಈ ಕಡೆ ನೋಡಿ ಸರ್.
ಅದು ನೀವು ಅಷ್ಟೇ ಬೆಳೆಸ್ಕೊಂಡ್ಬಿಟ್ರೆ ಅವ್ರು ಹೊಡೆದಾಡ್ಕೊಂಡು ಇನ್ನೊಂದು ಇನ್ನೊಂದು ಮಾಡ್ಕೊಂಡು ಕಚೇರಿ ತನಕ ಬರ್ತಾವೆ. ನೀವು ಸ್ವಲ್ಪ ಆಗತ್ಲೆ ಅಲ್ಲಿದ್ದು ಯಾರು ಇರೋದಾರು ಇದ್ದಾರೆ, ಅವ್ನ ಆ ಕಡೆ ಇವನ್ ಈ ಕಡೆ ಕಳಿಸಿದ್ರೆ ಮುಗಿದು ಬಿಡ್ತಾವೆ. ಆ ಕೆಲಸ ಅಲ್ಲಿಗೆ ಮುಗಿದು ಬಿಡ್ತದೆ.
ಸರ್,
ಏನು ಹೇಳ್ತೀರಿ ನೀವು?
ಏ ಮಾತಾಡಿ ನೀವು ಹೇಳ್ತೀರಿ.
ಎಲ್ಲ ಗೊತ್ತಿದ್ದೈತೆ ವಿಷಯ. ಹಬ್ಬ ಆಚರಿಸ್ಕೊಂಡು ಹೋಗ್ತಾರೆ. ಹಳ್ಳ್ಯಾಗ ಹಳ್ಳ್ಯಾಗಂತೂ ಅಂತ ಏನಾಗ ಸಮಸ್ಯೆ ಆಗೋದಿಲ್ಲ, ಬಿಡುದಿಲ್ಲ ಹಿರಿಯರು.
ಇದು ಮೊರಂ ಮೊರಂ ಹಬ್ಬ ಯಾವಾಗಲೂ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಹಬ್ಬ.
ಹ್ಮ್
ಈ ಹಬ್ಬದಾಗ ಯಾವುದೇ ತರ ಗಲಾಟೆ ಜಗಳ ಆಗಂಗಿಲ್ಲ. ಇಲ್ಲಿ ಆಗಿಲ್ಲ, ಇಲ್ಲಿ ಆಗಂಗಿಲ್ಲ. ಸ್ವಲ್ಪ ಶಾಂತಿ ರೀತಿಯಿಂದ ಇದು ಮಾಡ್ಕೊಂಡು ಹೋಗ್ರಿ.
ಸಣ್ಣ ಹುಡುಗ್ರು ಏನ್ ಮಾಡಿದ್ರು ಹಿರಿಯರು ಮುತುವರ್ಜಿ ವಹಿಸಿ ಅವ್ನ ಅಷ್ಟು ಕಷ್ಟ ಅವ್ರು ಬೆದರಿಸಿ ಅವ್ರು ಕಳಿಸ್ಬಿಟ್ರು ಅಂದ್ರೆ ಘಟನೆ ಏನೂ ಆಗೋದಿಲ್ಲ.
ಯಾವುದೇ ಥರದ ಹಾಂ ಅದನ್ನು
ಮುಂದೆ ಅಲ್ಲಿ ಅಲ್ಲೇ ಮುಗಿದೋಗ್ಬಿಡ್ತದೆ. ನಿಮ್ಮೂರ ಘಟನೆ ನಿಮ್ಮೂರಾಗ ಮುಗಿದೋಗ್ಬಿಡ್ತದೆ, ಏನೂ ಆಗೋದಿಲ್ಲ.
ಸತ್ತ ಹೊಳಿಗೆ ಹೋರಕ್ಕ.
ಅದು ಮಾಡ್ರಿ, ಹಬ್ಬ ಮಾಡ್ರಿ, ಯಾವ್ದು ಬೇಡ ಹಬ್ಬದಾಗ ಏನಪ್ಪ ಅಲ ಯಾರ್ತಿರ್ತಾರ ಆ ಟೈಮ್ನಾಗ ಒಂದಿಷ್ಟು ರಾತ್ರಿ ಇದನ್ನ ಇರ್ತದ ಸಣ್ಣ ಪುಟ್ಟ.
ಹೋಗಕ್ಕ ಹೊಳಿಗೆ ಹಬ್ಬಕ್ಕ ಹೊಳಿಗೆ ಹೋಗಕ್ಕ ಎಲ್ಲ. ಹಾಂ.